ಜೈ ಭೀಮ್. ಇವತ್ತೇನು ಸರ್ವೆ ನಂಬರು 139ರಲ್ಲಿ ನಾವಿದ್ದೀವಿ. ಈ 139 ಸರ್ವೆ ನಂಬರ್ ಬಂದು ಏನು ಕೋಲಾರ ತಾಲೂಕು ಉತ್ತೂರು ಹೋಬಳಿಯ ಸೀಸಂದ್ರ ಗ್ರಾಮದ 139 ಸರ್ವೆ ನಂಬರ್ನಲ್ಲಿ 1982ರಲ್ಲಿ ಯಾರು ಚಂದ್ರಮೌಳಿ ಎಂಬವರಿಗೆ 2 ಎಕರೆ 20 ಗುಂಟೆ ಜಮೀನು ಮಂಜೂರಾಗುತ್ತೆ. ಯಾಕಂದರೆ ಗೋಮಾಳ ಜಮೀನಿನಲ್ಲಿ ಒಂದು ದಲಿತ ಸಮುದಾಯಕ್ಕೆ ಸೇರಿರುವಂಥ ಚಂದ್ರಮೌಳಿ ಅನ್ನೋರಿಗೆ ಮಂಜೂರಾಗಿದೆ. ಆದರೆ ಕೆಂಪಯ್ಯರವ್ರಿಗೆ ಮಂಜೂರಾಗಿರೋದು, ಅವ್ರ ಮಗಗೆ ಇವಾಗ ಖಾತೆ ಕೂಡ ಆಗಿದೆ. ಇಲ್ಲಿ ಪ್ರಸ್ತುತ ಅವರ ಜಮೀನಲ್ಲಿ, ಮಂಜೂರಾಗಿರುವ ಜಮೀನಲ್ಲಿ ಏನಾದರೂ ವ್ಯವಸಾಯ ಮಾಡಬೇಕಾದ್ರೆ, ಇಲ್ಲಿ ಓಡಾಡಬೇಕಂದ್ರೆ ಕೂಡ ಆ ಮಟ್ಟಕ್ಕೆ ಇವ್ರಿಗೆ ಪ್ರಾಣ ಭಯ ಆಗೋದಾಗಿರ್ಬೋದು, ಇವ್ರ ಮೇಲೆ ಹಲ್ಲೆ ಮಾಡೋದಾಗಿರ್ಬೋದು, ಈ ಮಟ್ಟಕ್ಕೆ ಈ BGS ಸಮಸ್ಯೆ ಯಾರಿದಾರೋ ಅವ್ರು ಮುಂದಾಗಿದ್ದಾರೆ. ಬಹುಶಃ ಕೆಲವರು ಹೇಳ್ತಾರೆ ಸ್ವಾಮೀಜಿಗಳು ಅದು ಇದಂತ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಗಮನಕ್ಕೆ ತಂದಾಗ ನಾನು ಖಂಡಿತ ಬರ್ತೀನಿ. ಅದು ಯಾರೇ ಬಲಾಢ್ಯರಾಗಿರಲಿ, ಯಾರೇ ನಿಮ್ಗೆ ಸಮಸ್ಯೆ ಮಾಡ್ತಿದ್ದಾಗ ಅದು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಅದು ಎಂಥ ದೊಡ್ಡ ಶ್ರೀಮಂತ ಆಗಿರಲಿ, ಎಂಥ ರಾಜಕೀಯ ಮುಖಂಡ ಆಗಿರಲಿ, ನಮಗೆ ದಲಿತರಿಗೆ ಎಲ್ಲೇ ಸಮಸ್ಯೆ ಆದರೂ ಕೂಡ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಈಗಾಗಲೇ ಪ್ರತಿಯೊಂದು ಜಮೀನುಗಳ ಹತ್ರ ಹೋಗ್ಬಿಟ್ಟು ಅವ್ರಿಗೆ ನ್ಯಾಯ ಒದಗಿಸುವ ಕೆಲಸ ನಮ್ಮ ಸಂಘಟನೆ ಮಾಡ್ಕೊಂಡು ಬರ್ತೈತೆ. ಯಾಕಂದರೆ ಇವ್ರ ಜಮೀನು, ಈ ಜಮೀನಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂದರೆ ಈಗಾಗಲೇ ಕಾನೂನು ಹೋರಾಟ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ತಹಶೀಲ್ದಾರ್ಗಾಗಿರ್ಬೋದು. ಯಾಕ್ರಿ ನೀವು ಬಲಾಢ್ಯರ ಜೊತೆ ಶಾಮೀಲಾಗ್ತೀರಿ? ಯಾಕೆ ಬಡವ್ರಿಗೊಂದು ನ್ಯಾಯನ, ಶ್ರೀಮಂತರಿಗೊಂದು ನ್ಯಾಯನ? ಯಾಕೆ ನೀವೇ ಮಂಜೂರು ಮಾಡಿಕೊಟ್ಟಿದ್ದಾರಲ್ಲ ಕಂದಾಯ ಇಲಾಖೆಯಲ್ಲಿ 1982ರಲ್ಲಿ ಇವರು ಮಂಜೂರು ಮಾಡಿಕೊಟ್ಟಿರುವ ಜಮೀನು ತಮ್ಮದೇ ಅಂತ ದಾಖಲೆ ಮಾಡಿಕೊಟ್ಟಿರೋ ತಮ್ಮದೇ ಅಂತ ಪಾಣಿಗಳೈತೆ. ಈ ಜಮೀನು ರಸ್ತೆಗೆ ತೊಂದರೆ ಮಾಡ್ತೀರಂದ್ರೆ ತಾವು ಅಧಿಕಾರಿಗಳು ಕೂಡ ಒಂದು ಬಲಾಢ್ಯರ ಜೊತೆ ಶಾಮೀಲಾಗ್ಬಿಟ್ಟು ಈ ಥರ ಒಂದು ದಲಿತ ಕುಟುಂಬಕ್ಕೆ ಸೇರಿರುವಂಥ ಚಂದ್ರಮೌಳಿಗೆ ಅವ್ರು ಹ್ಯಾಂಡಿಕ್ಯಾಪ್ ಪಾಪ ಎಷ್ಟು ನೋವು ಪಡ್ತಾ ಇದ್ದಾರೆ ನಮಗೆ ಗೊತ್ತಿದೆ. ಯಾಕಂದ್ರೆ ಕಾನೂನು ಮೇಲೆ ತುಂಬಾ ಗೌರವ ಐತೆ. ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿದ್ದಾರೆ. ಹೋರಾಟ ಮಾಡಿದಾಗ ನ್ಯಾಯ ಪಡೆಯೋಕ್ಕಾಗಿಲ್ಲ ಅಂದಮೇಲೆ ಈ ಸಮಾಜದಲ್ಲಿ ನಾವು ಇನ್ನೂ ಯಾವ ಸ್ಥಾನದಲ್ಲಿದ್ದೀವಿ, ಯಾವ ಮಟ್ಟಕ್ಕೆ ಬಡವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ನಾನು ಫೈನಲ್ ಆಗಿ ಅಂತಿಮವಾಗಿ ತಹಶೀಲ್ದಾರ್ಗೆ ಇದು ಏನಾದರೂ ಆರ್ಡರ್ ಆದರೂ ಅನ್ಕೊಳ್ರಿ, ಏನಾದರೂ ಅನ್ಕೊಳ್ರಿ, ಇದು ಕೂಡಲೇ ಬಂದು ಇಲ್ಲಿರುವಂಥ ಯಾರು ಅಕ್ಕಪಕ್ಕದಲ್ಲಿರುವಂಥ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ರಸ್ತೆಯನ್ನು ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ನಿಮ್ಮ ವಿರುದ್ಧ ಕೂಡ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಕ್ಕೆ ಕೋಲಾರ ತಾಲೂಕು ಕಚೇರಿ ಮುಂದೆ 3 ದಿನಗಳಲ್ಲಿ ನಾವೆಲ್ಲರೂ ಸಹ ನಿರ್ಧಾರ ಮಾಡ್ತೀವಿ. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಯಾವುದೇ ಒಂದು ವಿಷಯದಲ್ಲಿ ಕೂಡ ಸೋಲಿಲ್ಲ. ಯಾಕಂದ್ರೆ ನ್ಯಾಯ ಎಲ್ಲಿರುತ್ತೆ ಅದ್ರ ಪರವಾಗಿ ನಿಂತು ನಿಲ್ಲುವಂಥ ಕೆಲಸ ನಮ್ಮ ಸಂಘಟನೆ ಮಾಡ್ಕೊಂಡ್ ಬರ್ತೈತೆ. ಅವ್ರ ಪಾಪ ಹ್ಯಾಂಡಿಕ್ಯಾಪು, ಅವ್ರ ಕಣ್ಣಲ್ಲಿ ನೀರು ಬರ್ತೈತೆ ಇವತ್ತು ಕೂಡ. ಈ ರೀತಿ ಸಮಸ್ಯೆ ಮಾಡ್ತಾ ಇದ್ದಾರೆ ಈ ರೀತಿ BGS ಅವರು. ಅಲ್ಲ ರೀ, BGS ಸಮಸ್ಯೆ ಅವರು ನೀವೇನೋ ಇದು ಮಾಡ್ಕೊಂಡಿದ್ದೀರಾ, ಗೋಮಾಳ ಜಮೀನಲ್ಲಿ ಒತ್ತುವರಾಗಿದೆ ಇನ್ನೊಂದಿನೊಂದು, ಅದು ಪರ್ದೇರು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೀನಿ. ನಾನೇ ಬೇಕಾದ್ರೆ ಒಬ್ಬನೇ ನಿಂತ್ಕೊಂಡು ನಿಮ್ಮ ವಿರುದ್ಧ, BGS ವಿರುದ್ಧ ನಾನು ಹೋರಾಟ ಮಾಡ್ತೀನಿ. ನೀವು ಎಷ್ಟೆಷ್ಟು ಒತ್ತುವರಿ ಮಾಡ್ಕೊಂಡಿದ್ದೀರಾ ಅದನ್ನು ತೆರವು ಮಾಡೇ ಮಾಡಿಸ್ತೀನಿ, ಅದು ನಮ್ಗೆ ಗೊತ್ತು. ಯಾಕಂದರೆ ಕೆಲವರಿಗೆ ಭಯ ಇಡ್ತಾರೆ, ಇಲ್ಲಿ ಕೆಲವರು ಕೂಡ ಪಾಪ ರೈತರು ಇರ್ತಾರೆ, ಒಬ್ಬಂಟಿ ಆಗಿರ್ತಾರೆ, ಅವ್ರಿಗೂ ಎಲ್ಲ ಒಂದು ಕಡೆ ಭಯ ಇರ್ತಾರೆ. ಯಾಕಂದರೆ ಈ ರೀತಿ ಶ್ರೀಮಂತರು, ಈ ರೀತಿ ರಾಜಕೀಯ ಪ್ರಭಾವ ಇರೋರು ಯಾವ ಮಟ್ಟಕ್ಕೆ ಬೇಕಾದ್ರೂ ಎಳೀತಾರೆ. ಬೇಕಾದ್ರೆ ಇವ್ರಿಗೇನಾದರೂ ಜಮೀನುಗಳು ಬೇಕು, ಅದು ಬೇಕಂದಾಗ ಪ್ರಾಣ ತೆಗೆಯೋ ಮಟ್ಟಕ್ಕೆ ಕೂಡ ಹೋಗ್ತಾರೆ. ಆಲ್ರೆಡಿ ಇವರು ಕೂಡ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಅದು ದೂರು ಕೂಡ ಕೊಟ್ಟಿರೋದು ದಾಖಲೆ ಕೂಡ ಐತೆ ನೋಡಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಮಾನ್ಯ ಪೊಲೀಸು ವರಿಷ್ಠಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ ಕೂಡ. ಎಲ್ಲಿ ಇದು ಕೊಟ್ಟಿರೋದು? 13/3/2024ರಲ್ಲಿ ಕೊಟ್ಟಿರೋದು. ಇವತ್ತಿಗೂ ಅರ್ಜಿ ಅರ್ಜಿಯಾಗೇ ಉಳಿದಿದೆ. ಇವ್ರಿಗೆ ನ್ಯಾಯ ಇವತ್ತಿಗೂ ಕೊಟ್ಟಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಎಲ್ಲ ಒಂದು ಕಡೆ ಸರ್ಕಾರದಿಂದ ಸರ್ಕಾರ ಸಂಬಳ ತಗೊಳ್ತಾರೆ, ಸರ್ಕಾರಿ ಕೆಲಸ ನ್ಯಾಯವಾಗಿ ಮಾಡಬೇಕು. ಯಾರು ಬಡವರು ಇರ್ತಾರೋ, ಯಾರು ದಲಿತರು ಇರ್ತಾರೋ, ಯಾರು ರೈತರು ಇರ್ತಾರೋ, ಯಾರು ತೊಂದರೆ ಮಾಡ್ತಾರೋ ಅಂಥವ್ರ ಪರವಾಗಿ ನಿಂತು ಅದು ಯಾವನೇ ಆಗಿರಲಿ ಅಂಥವ್ರ ಮಟ್ಟ ಹಾಕೋ ಕೆಲಸ ಜಿಲ್ಲಾಧಿಕಾರಿಗಳು ಮಾಡಬೇಕು, ತಹಶೀಲ್ದಾರು ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು. ಆದರೆ ನೀವೇ ಹೋಗ್ಬಿಟ್ಟು ಅವರ ಜೊತೆ ಶಾಮೀಲ್ ಹಾಕ್ಕೊಂಡು ಅವ್ರ ಪರವಾಗಿದ್ರೆ ನಮಗೂ ಗೊತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಎಂತೆಂಥ ವಿಷಯದಲ್ಲಿ ಯಾವ ರೀತಿಯಲ್ಲಿ ಮಟ್ಟ ಹಾಕಿದೆ. ಜೊತೆಗೆ ಅಧಿಕಾರಿಗಳು ಕೂಡ ನ್ಯಾಯವಾಗಿ ಮಾಡಿಲ್ಲ ಅಂದ್ರೆ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಸೋ ಲೆವೆಲ್ ಕೂಡ ನಮ್ಮ ಸಂಘಟನೆ ಹೋಗೈತೆ. ಯಾಕಂದ್ರೆ ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ತಾವು ಸ್ಪಂದನೆ ಮಾಡಿಲ್ಲ. ಒಂದು ವರ್ಷ ಆಗಿದೆ, ಇದಕ್ಕೇನು ರಿಸಲ್ಟ್ ಬಂದಿಲ್ಲ. ಒಂದೇ ಒಂದು ವಾರದಲ್ಲಿ ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಹಂತ ಹಂತವಾಗಿ ಮೊದಲು ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀನಿ, ಮತ್ತೆ ಜಿಲ್ಲಾಧಿಕಾರಿಗಳ ಮುಂದೆ ಬೃಹತ್ ಮಟ್ಟದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಶಕ್ತಿ ಪ್ರದರ್ಶನ ಅನ್ನೋದು ನಮ್ಮ ಸಂಘಟನೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ದಲಿತ ಕುಟುಂಬಗಳಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಸಮಸ್ಯೆ ಬಂದಾಗ ಅದನ್ನು ನೋಡಿಕೊಂಡು ಅಂಬೇಡ್ಕರ್ ಯುವ ವೇದಿಕೆ ಸುಮ್ಮನೆ ಕೂರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸ್ಥಳಕ್ಕೆ ಬಂದು ನಾನೆಲ್ಲ ಸಹ ಪರಿಶೀಲನೆ ಮಾಡಿದ್ದೀನಿ. ಬಹುಶಃ ಇವೆಲ್ಲ ಕೆಲವೊಂದು ದಾಖಲೆಗಳು ಕೂಡ, ಹಳೆ ದಾಖಲೆ ಕೂಡ ನಾಪತ್ತೆ ಆಗ್ಬಿಟ್ಟಿದೆ ಬಿಡಿ. ಇದು ನೋಡಿದ ತಕ್ಷಣ ಅರ್ಥ ಆಗ್ಬಿಡ್ತು. ಇದು ಸಾಗುವಳಿ ಚೀಟಿ ಕೂಡ ಕೊಟ್ಟಿದ್ದಾರೆ ಇವ್ರಿಗೆ, ಯಾರೋ ಸೀನಪ್ಪ ಅನ್ನೋರು ಕೂಡ ಕೊಟ್ಟಿದ್ದಾರೆ. ಆದರೆ ಈ ಸೀನಪ್ಪ ಅನ್ನೋದು ಸಾಗುವಳಿ ಚೀಟಿ ಬಹುಶಃ ಕಂದಾಯ ಅಧಿಕಾರಿಗಳು ಏನು ಅಲ್ಲಿ ದಾಖಲೆ ಇರೋದಿಲ್ಲ, ಅಲ್ಲಿ ಇದು ನಾಪತ್ತೆ ಆಗ್ಬಿಟ್ಟಿರುತ್ತೆ. ಇವ್ರು ಕೊಟ್ಟಿರೋ ದಾಖಲೆ ಅಲ್ಲಿ ಸಿಗೋದಿಲ್ಲ ಇವಾಗ. ಯಾಕಂದ್ರೆ ಇದು ಸುಮಾರು ವರ್ಷಗಳ ಹಿಂದ್ಗಡೆ ಏನು ಒರಿಜಿನಲ್ ಸಾಗುವಳಿ ಚೀಟಿ ತಗೊಂಡಿದ್ದಾರೆ. ಆದರೆ ಪ್ರಸ್ತುತ ಹೋಗ್ಬಿಟ್ಟು ಏನಾದರೂ ಅರ್ಜಿ ಹಾಕ್ಬಿಟ್ಟು ಇಂಥ ಸೀನಪ್ಪ ಅನ್ನೋದು ಸಾಗುವಳಿ ಚೀಟಿ ಕೊಡಿ ಅಂದರೆ ಸಿಗಲ್ಲ. ಇದು ಈ ದಾಖಲೆ ನಾಪತ್ತೆ ಆಗ್ಬಿಟ್ಟೈತೆ ಬಿಡ್ರಿ. ಅದು BGS ಅವರು ಏನೇನು ಬೇಕು ಮಾಡಿದ್ದಾರೆ, ಅಕ್ರಮಗಳು ಮಾಡ್ಬಿಟ್ಟು ಪೂರ್ತಿ ಏನೋ ದುಡ್ಡು ಮೇಲೆ ಮಾಡಿದ್ದಾರೆ. ಇರಲಿ, ಬಹುಶಃ ಮಾಡೋ ಕೆಲಸ ನಾವು ನಿಯತ್ತಾಗಿದ್ರೆ ನಿಮ್ಮಲ್ಲೇ ದೇವರು ಇರ್ತಾರೆ. ಸ್ವಾಮೀಜಿಗಳು ಅನ್ಕೊಂಡು ಈ ರೀತಿ ಬಡವ್ರನ್ನ ಮತ್ತೆ ಬಡವ್ರಿಗೆ ತೊಂದರೆ ಕೊಡೋದು, ದಲಿತರಿಗೆ ತೊಂದರೆ ಕೊಟ್ಟ ನೋಡಿದ್ರೆ ಸ್ವಾಮೀಜಿಗಳು ಯಾವ ಥರ ಸ್ವಾಮೀಜಿ ಮಾಡ್ಬೇಕು ಅನ್ನೋದು ಕೂಡ ಅಂಬೇಡ್ಕರ್ ವೇದಿಕೆ ಸಂಘಟನೆಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಾರದಲ್ಲಿ ಸಮಸ್ಯೆ ಬಗೆಹರಿದೆ ಹೋದಲ್ಲಿ ನಾವಂತೂ ಸುಮ್ಮನೆ ಕೂರೋದಿಲ್ಲ. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಯಾವ ರೀತಿ ಹೋರಾಟ ಮಾಡುತ್ತೆ ಅನ್ನೋದು BGSನ ಯಾರು ಸ್ವಾಮೀಜಿ ಅನ್ನೋದು ಕಣ್ಣಾರ ನೋಡ್ತಾನೆ. ಅರ್ಥ ಆಯ್ತಾ?
ಸರ್, ಈಗ ಚಂದ್ರಮೌಳಿ ಅವರಿಗೆ ಪ್ರಾಣ ಬೆದರಿಕೆ ಇದೆ, ಜೀವ ಬೆದರಿಕೆ ಇದೆ ಅಂದ್ರಲ್ಲ, ಅವರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಕೊಡ್ಬೋದಾಗಿತ್ತಲ್ಲ?
ಇನ್ನೊಂದೇನಂದ್ರೆ ಹೌದು, 100% ದೂರು ಕೊಟ್ಟಿದ್ದಾರೆ. SC ST
ಅವ್ರಿಗೆ ಆದಂಥ ಒಂದು ನಾಗರಿಕ ಜಾರಿ ನಿರ್ದೇಶನ ಇದೆಯಲ್ಲ, DCR ಕೊಡ್ಬೋದಾಗಿತ್ತಲ್ಲ ದೂರು?
ಹೌದೌದು ಕೊಟ್ಟಿದ್ದಾರೆ ನೋಡಿ. ನಾಗರಿಕ ಹಕ್ಕು ಏನಿಲ್ಲ, ಇವೆಲ್ಲ ಕೇವಲ ಅಷ್ಟೇ ವೈಟ್ ಪೇಪರ್ ಸೀಮಿತ ಅಷ್ಟೇ.
ಅವ್ರೇನು ಕ್ರಮ ಕೈಗೊಂಡಿಲ್ಲ?
ತಗೊಳ್ತಾರೆ, ಸೀಲ್ ಹಾಕಿ ಕೊಡ್ತಾರೆ, ಆಯ್ತು ಹೋಗಪ್ಪ ನೋಡೋಣ ಅಂತಾರೆ.
ಅವ್ರನ್ನ ಇವ್ರನ್ನ ವಿಚಾರಣೆ ಗಿಚಾರಣೆ ಏನು ಮಾಡಿಲ್ಲ.
ಅವರೆಲ್ಲ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ, ಇಲ್ಲಿ ಸಮಾಜದಲ್ಲಿ ಶ್ರೀಮಂತರಿಗೆ ಬಡವರಿಗೆ ರಾಜಕೀಯ ಪ್ರಭಾವ ಯಾರಿಗಿರುತ್ತೋ ಅಂಥವ್ರಿಗೆ ಮಾತ್ರ ಕಾನೂನು ಇರೋದು. ಅವರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡುತ್ತೆ, ಮತ್ತು ಸರ್ಕಾರ ಮತ್ತು ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಅವ್ರ ಪರವಾಗಿರೋದು, ಬಡವ್ರ ಪರವಾಗಿಲ್ಲ. ಯಾಕಂದ್ರೆ ಬಡವ್ರ ಕೈಯಲ್ಲಿ ಏನಾಗಲ್ಲ, ಬಟ್ ಅವ್ರು ಅನ್ಕೊಂಡಿದ್ದಾರೆ. ಅದಕ್ಕೆಲ್ಲ ಮಟ್ಟ ಹಾಕೋಕ್ಕೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಅನ್ನೋದು ಈಗಾಗಲೇ ಉಟ್ಕೊಂಡ್ಬಿಟ್ಟೈತೆ. ಸುಮಾರು ಒಂದು ವರ್ಷದಿಂದ ಯಾವ ರೀತಿ ಹೋರಾಟಗಳು ಮಾಡಿದೆ, ಯಾವ ರೀತಿ ಜಯಗಳಿಸಿದೆ ಅನ್ನೋದು ಜಿಲ್ಲೆಯಾದಂತ ಗೊತ್ತಿದೆ. ಅದನ್ನು ನಮ್ಗೆ ಗೊತ್ತು, ನಾವು ಯಾವ ರೀತಿ ಮಾಡಬೇಕು ಅನ್ನೋದು ಮಾಡಿಸ್ತೀವಿ. ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೀನಿ. ಯಾಕಂದರೆ ಇಲ್ಲಿ ರೈತರಿಗೆ ದಲಿತರಿಗೆ ಏನಾದರೂ ಸಮಸ್ಯೆ ಬಂದಾಗ ನಾವು ಅವ್ರ ಪರವಾಗಿ ನಿಲ್ಲಬೇಕು. ಯಾಕಂದರೆ ಕನಿಷ್ಠ ಪಕ್ಷ ಸರ್ಕಾರಿ ಸಂಬಳ ತಗೊಳ್ತಾರಲ್ಲ, ಆ ನಿಯತ್ತಾದರೂ ಅಧಿಕಾರಿಗಳಿಗಿರಬೇಕು. ಇಲ್ಲಿ ಮಾಡಲ್ಲ ಅವರೆಲ್ಲ. ಯಾಕಂದರೆ ಇರಲಿ, ನಾವು ಕಾನೂನು ಅಡಿಯಲ್ಲಿ ಹೋರಾಟ ಮಾಡೋಣ. ಸಂಘಟನೆ ಬಂದಾಗ ನಮ್ಮ ಪ್ರಾಣ ಬೇಕಾದರೂ ಸೈಡ್ಗಿಟ್ಬಿಟ್ಟು ನಾವು ಹೋರಾಟ ಮಾಡೋದು ಮಾಡ್ತೀವಿ. ಚಂದ್ರಮೌಳಿಗೆ ನ್ಯಾಯ ಕೊಡಿಸೋ ತನಕ ನನ್ನ ಹೋರಾಟ ಯಾವುದೇ ಕಾರಣಕ್ಕೆ ನಿಲ್ಲೋದಿಲ್ಲ. ಬೇಕಾದರೆ ಇಂಥವು ಸಾವಿರ ಬೆದರಿಕೆಗಳು ಈ ಜೈ ಭೀಮ್ ಶ್ರೀನಿವಾಸ್ ಬಂದೈತೆ, ಇನ್ನೂ ಬರ್ತಾ ಇರಲಿ. ನಾನು ಯಾವುದಕ್ಕೂ ಕೇರ್ ಮಾಡಲ್ಲ. ನಾನು ಸಮಾಜಕ್ಕೋಸ್ಕರ ಬಂದಿದ್ದೀನಿ. ಸಮಾಜಕ್ಕೋಸ್ಕರ ಬೇಕಾದರೆ ಪ್ರಾಣ ಕೊಡೋಕ್ಕೂ ರೆಡಿ. ಆದರೆ ನ್ಯಾಯ ಕೊಡೋ ತನಕ ನಾನು ಹೋರಾಟ ನಿಲ್ಲೋದಿಲ್ಲ. ಈ ನ್ಯಾಯ ಇಲ್ಲಿ ರಸ್ತೆ ಮಾಡೋ ತನಕ ನಾನು ಬಿಡೋದಿಲ್ಲ. ಮೊದಲು 3 ದಿನ ಆದಮೇಲೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ನಾನೆಲ್ಲ ತಯಾರಿಯಾಗಿದ್ದೀನಿ. ಮತ್ತೆ ಹಂತ ಹಂತವಾಗಿ ನಮ್ಗೆ ನ್ಯಾಯ ಸಿಗದೆ ಹೋದಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಕೂಡ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತೀನಿ. ಹೋರಾಟ ಮಾಡಿ ಚಂದ್ರಮೌಳಿಗೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಸದಾಕಾಲ ಮಾಡುತ್ತೆ. ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ಇಲ್ಲಿ.
ಮತ್ತು ಸರ್, ಒಂದು ನಿಮಿಷ, ಏನಾಯ್ತಂದ್ರೆ
ಸರ್, ಒಂದು ವೇಳೆ ಪ್ರಭಾವಿ ವ್ಯಕ್ತಿಗಳು ಈ ಹೋರಾಟ ಇಲ್ಲಿಗೆ ಕೈ ಬಿಡಿ, ಅದನ್ನು ನಾವು ಮಾತಾಡೋಣ, ಕುಂತು ಮಾತಾಡೋಣ ಅಂತೇನಾದರೂ ಪ್ರಭಾವ ಬಳಸಿದರೆ ಮುಂದೆ ಹೆಂಗಿರುತ್ತೆ?
ಸರ್, ಇಲ್ಲಿ ಕುಂತು ಮಾತಾಡೋಕ್ಕೆ ರೆವಿನ್ಯೂ ವಿಷಯ ಒಂದು ಬಗೆಹರಿಸ್ಬೇಕಂದ್ರೆ DC ಬಗೆಹರಿಸ್ಬೇಕು, ತಹಶೀಲ್ದಾರ್ ಬಗೆಹರಿಸ್ಬೇಕು. ಅದೆಂಥ ಪ್ರಭಾವ ವ್ಯಕ್ತಿ ಬರಲಿ, ಫೋನ್ ಮಾಡಲಿ, ಇನ್ನೊಂದು ಇನ್ನೊಂದು ಅದಕ್ಕೆಲ್ಲ ಜಗ್ಗೋ ಶ್ರೀನಿವಾಸ್ ಅಲ್ಲ, ಅದಕ್ಕೆಲ್ಲ ಕೇರ್ ಮಾಡೋದು ಕೂಡ ಇಲ್ಲ. ನಮಗೇನು ಇಲ್ಲಿ ರಸ್ತೆ ಬೇಕಷ್ಟೇ ಬೇಕಾಗಿರೋ. ರಸ್ತೆ ಮಾಡಿ ಇಲ್ಲಿ ಪೂರ್ತಿ 139 ಸರ್ವೆ ನಂಬರ್ದು ಹಲವಾರು ತನಿಖೆಗಳು ಮಾಡಬೇಕು. ವಿಶೇಷ ತಂಡ ರಚನೆ ಮಾಡಿಕೊಂಡು ಜಿಲ್ಲಾಧಿಕಾರಿಗಳು ಎಷ್ಟರ ಮಟ್ಟಿಗೆ ಇಲ್ಲಿ ಜಮೀನು ಮಂಜೂರಾಗಿದೆ, ಯಾವ ರೀತಿ ಸಾಗುವಳಿ ಚೀಟಿಗಳೈತೆ, ಮತ್ತೆ ಅಲ್ಲಿ ಸಾಗುವಳಿ ಚೀಟಿಗಳನ್ನ ಅದಲು ಬದಲು ಯಾವ ರೀತಿ ಮಾಡಿದ್ದಾರೆ, ಇದೆಲ್ಲ ತನಿಖೆ ಮಾಡಬೇಕಾಗುತ್ತೆ ಜಿಲ್ಲಾಧಿಕಾರಿಗಳು. ಅದು ಬಿಡಿ, ಹಂತ ಹಂತವಾಗಿ ಮಾಡ್ತೀನಿ. ಪ್ರಸ್ತುತ ಇರೋದು ಇಲ್ಲಿ ರಸ್ತೆಗೆ ಸಮಸ್ಯೆ ಮಾಡ್ತಾ ಇದ್ದಾರೆ. ಇದನ್ನು ಮಾತ್ರ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ಗೆ ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ. 3 ದಿನ ಕಾಲಾವಕಾಶ.
ಇದು ಇನ್ನೊಂದು ಏನಂದರೆ, ನಂದು ಲಾಸ್ಟ್ ವರ್ಷ ಒಳ್ಳೆ ಗಿಡ ಎಲ್ಲ ಫಸಲು ಬಂದಿತ್ತು ಚೆನ್ನಾಗಿ. ಅದು ದಿಢೀರಂತ ಮರಗಳೇ ಮರಗಳೇ ಒಣಗೋಯ್ತು. ಅದೇನು ಹಾಕಿದ್ದಾರೆ ಅಂದರೆ, ಇದು ನಾನು ಇದು ಬೆಳೆ ಈ ಥರ ನಾಶ ಮಾಡ್ತಿದ್ದಾರೆ ಅಂತೇಳಿ SC ST ಸೆಲ್ಗೆ ಎರಡನೇ ದೂರು ಕೂಡ ಸಲ್ಲಿಸಿದ್ದೀನಿ. ಇದು ಅದ್ರ ಬಗ್ಗೆನೂ ಯಾವುದೇ ರೀತಿ ಕ್ರಮನೂ ತೊಗೊಂಡಿಲ್ಲ. ತುಂಬ ಪ್ರಕೃತಿ ವಿಕೋಪ ಅಂದರೆ ಇಲ್ಲ, ಸಮಸ್ಯೆ ಇದೆ.
ಪ್ರಕೃತಿ ವಿಕೋಪ ಆಗಿರ್ಬೋದಲ್ಲ,
ಇದು ಚೆನ್ನಾಗಿದ್ದನ್ನ ಅದು ಹಾಳಾಗೋಯ್ತು.
ಅಂದರೆ ನಿಮ್ಮ ಬೆಳೆ ನಾಶ ಮಾಡಿರೋ ಅನ್ನೋ ಅನುಮಾನ ಕೂಡ ಇದೆ.
ಅನುಮಾನ ಇದೆ. ಅನುಮಾನದ ರೀತಿಯಲ್ಲೇ ಈ ರೀತಿ ಬೆಳೆ ನಾಶ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅನುಮಾನ ನನಗೆ ಕೊಟ್ಟೆ, ಅಲ್ಲಿ ದೂರು ಸಲ್ಲಿಸಿದ್ದೀನಿ. ಅದ್ರ ಬಗ್ಗೆನೂ ಯಾವುದೇ ರೀತಿ
ಈಗ ತಾವು ಅಂಗವಿಕಲರು ಅಂತ ಹೇಳಿದ್ರಲ್ಲ, ತಮಗೆ ಆದಂಥ ಒಂದು ವೇದಿಕೆ ಇದೆ ಬೆಂಗಳೂರಲ್ಲಿ, ಅಲ್ಲೂ ತಾವು ದೂರು ಕೊಡ್ಬೋದಾಗಿತ್ತು. ಅಂದರೆ ನಿಮ್ಮ ಒಂದು ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳಾಗ್ಬೋದು, ಇನ್ನೊಂದು ಬೇರೆ ಯಾವುದೇ ಸಮಸ್ಯೆ ಇದ್ರೂ ಈ ಥರ ಸಮಸ್ಯೆಗಳಿದೆ ನೀವು ಅಲ್ಲಿ ಹೇಳ್ಕೊಬೋದಾಗಿತ್ತು.
ನಾನು 1 ವರ್ಷ 2 ವರ್ಷದಿಂದ ನಾನು ಜಿಲ್ಲಾಧಿಕಾರಿಗಳಾಗಲಿ, ತಹಸೀಲ್ದಾರ್ಗಾಗಲಿ, ಎಲ್ಲ ಕಡೆನೂ SC ST ಸೆಲ್ಗಾಗಲಿ ಎಲ್ಲ ಕಡೆನೂ ಓಡಾಡ್ಕೊಂಡು ನನ್ನ ಜೀವ ಬೆದರಿಕೆ ಇದ್ರೂ ಇದ್ರ ನಡುವೆ ನಾನು ಓಡಾಡಿಕೊಂಡು ಹೋರಾಡ್ಕೊಂಡು ಬಂದಿದ್ದೀನಿ. ನಾನು ಅಲ್ಲಿವರೆಗೂ ಬೆಂಗಳೂರಿಗೆ ಹೋಗೋ ತಲುಪಿ ಬರೋ ಅಷ್ಟು
ಅಲ್ಲ, ನಿಮಗೆ ಇಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲೇ ಐತೆ ಅಂಗವಿಕಲರ ಸಹಾಯವಾಣಿ ಮತ್ತು ಸಬಲೀಕರಣ ಅಂದ್ಬಿಟ್ಟು ಒಂದು ಸಪ್ರೇಟಾಗಿ ಸೆಲ್ ಮಾಡಿದ್ದಾರೆ, ಅಲ್ಲಿ ನೀವು ದೂರು ಕೊಡ್ಬೋದಾಗಿತ್ತಲ್ಲ.
ನಮ್ಮ ಮಾಹಿತಿ ಇರಲಿಲ್ಲ, ಕೊಡ್ತೀನಿ ನಾನು ತಪ್ಪದೆ. ನಾಳೆನೇ ಬೇಕಾದರೆ ಇದು ಅದು ನಾಳೆನೇ ಬೇಕಾದರೆ ಸಲ್ಲಿಸ್ತೀನಿ. ನನಗೆ ಯಾರಾದರೂ ಬರಲಿ, ನನಗೆ ನ್ಯಾಯವನ್ನು ಒದಗಿಸ್ಕೊಟ್ರೆ ಸಾಕು, ನನಗೆ ಇನ್ನೇನು ಬೇಡ. ನನಗೆ ನಾನೇನು ಕೇಳ್ತಿಲ್ಲ, ನನಗೆ ದಾರಿ ಬಿಟ್ಕೊಟ್ಟು ನಾನು ಇಲ್ಲಿ ಮೀನು ಮರಿ ಎಲ್ಲ ಬಿಟ್ಟಿದ್ದೀನಿ, ನಾನು ಬೆಳೆ ಮಾಡ್ಕೊತಿದ್ದೀನಿ, ಇದಕ್ಕೆ ನನಗೆ ಅಡ್ಡಿಪಡಿಸದೇ ಇದ್ದರೆ ಸಾಕು. ಸ್ವಾಮೀಜಿಗಳಾಗಲಿ, ಇಲ್ಲ ಹಿರಿಯ ನಾಯಕರಾಗಲಿ, ಇಲ್ಲ ರಾಜಕೀಯ ವ್ಯಕ್ತಿಗಳಾಗಲಿ, ನಾನೇನು ಬೇಡ್ತಿಲ್ಲ. ನನ್ನ ಜಮೀನಿಗೆ ನನ್ನ ರಸ್ತೆಗೆ ಹೋಗೋ ದಾರಿನ ಅನುಕೂಲ ಮಾಡಿಕೊಟ್ರೆ ಸಾಕು. ಅವ್ರ ಫೋಟೋಗಳನ್ನ ಇಲ್ಲಿ ಇಟ್ಬಿಟ್ಟು ಬೇಕಾದರೆ ಬದುಕೊಂತೀನಿ. ದಯವಿಟ್ಟು ನನಗೆ ದಾರಿನ ಅನುಕೂಲ ಮಾಡಿಕೊಡೋದು ಮಾಡಿಕೊಡಿ ಸಾಕು, ಇನ್ನೇನು ಬೇಡ. ಇಲ್ಲ ಅಂದರೆ ಎಲ್ಲಿ ಬೇಕಾದರೂ ಹೋರಾಟಕ್ಕೆ ನಾನು ಸಿದ್ಧವಾಗಿದ್ದೀನಿ. ಜೈ ಭೀಮ್ ಶ್ರೀನಿವಾಸ್ ಅವರು ಏನು ಹೇಳ್ತಾರೋ ಅದ್ರ ತಕ್ಕಟ್ಟಾಗಿ ಪಾಲಿಸ್ಕೊಂಡು ಅವ್ರ ಹಿಂದೆನೇ ನಿಂತಿರ್ತೀನಿ. ನನ್ನ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಅವರು.